ಹಾಯ್, ಇವತ್ತಿನ ವಿಡಿಯೋದಲ್ಲಿ ಮ್ಯಾಂಗ್ಳೂರ್ ಬನ್ಸನ್ನು ಹೇಗೆ ಮಾಡ್ಬೋದಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೊದಲು ಒಂದು ಮಿಕ್ಸಿ ಜಾರಿಗೆ ಮೂರು ಬಾಳೆಹಣ್ಣನ್ನು ತೊಗೊಂಡಿದ್ದೆ ನಾನಿಲ್ಲಿ. ನಾನಿಲ್ಲಿ ಕ್ಯಾವೆಂಡಿಶ್ ಬಾಳೆಹಣ್ಣನ್ನು ತೊಗೊಂಡಿದ್ದೇನೆ. ನೀವು ಬೇಕಾದರೆ ಮೈಸೂರು ಬಾಳೆಹಣ್ಣು ಕೂಡ ತೊಗೊಳ್ಬೋದು. ಹಾಗೆ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು. ಈಗ ಇದಕ್ಕೆ ನಾನು ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ತಿದ್ದೇನೆ. ನೀವು ಸ್ವೀಟ್ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಸಕ್ಕರೆಯನ್ನು ಹಾಕ್ಕೊಳ್ಬೋದು. ಹಾಗೆ ಇದನ್ನು ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು. ಮಿಕ್ಸಿ ಜಾರಲ್ಲಿ ಹಾಕಿದರೆ ಸ್ವಲ್ಪ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡ್ಬೋದು, ಇಷ್ಟು ಮೊಸರನ್ನು ಇದಕ್ಕೆ ಹಾಕ್ತಿದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡಿ ತೊಗೊಂಡು ಬನ್ನಿ. ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ, ಹೀಗೇನೆ ಗ್ರೈಂಡ್ ಮಾಡಬೇಕು. ಈಗ ಒಂದು ಪಾತ್ರೆಗೆ ಹಾಕಿ ನೋಡ್ಬೋದು, ಮಿಕ್ಸಿಯಲ್ಲಾದರೆ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಹಾಗೆ ಇದು ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು. ಇದಕ್ಕೀಗ ನಾನು ಒಂದು ಸ್ಪೂನಷ್ಟು ಜೀರವನ್ನು ಹಾಕ್ತಿದ್ದೇನೆ. ಎರಡು ಸ್ಪೂನು ಕೂಡ ಜೀರವನ್ನು ಹಾಕ್ಕೊಳ್ಬೋದು, ಸ್ವಲ್ಪ ಜಾಸ್ತಿ ಬೇಕಾದರೆ. ಹಾಗೆ ಸ್ವಲ್ಪ ಅಡುಗೆ ಸೋಡವನ್ನು ಹಾಕ್ತಿದ್ದೇನೆ. ಅಡುಗೆ ಸೋಡವನ್ನು ಕಾಲು ಸ್ಪೂನಿಂದ ಅರ್ಧ ಸ್ಪೂನ್ ಅಷ್ಟೇ ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಕಡಿಮೆನೇ ಹಾಕಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು. ಹಿಟ್ಟು ಕಲಿಸಬೇಕಾದ್ರೆ ಕೈಯಲ್ಲೇ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಮೈದಾ ಹಿಟ್ಟನ್ನು ಹಾಕ್ತಾ ಬನ್ನಿ. ನಾನಿಲ್ಲಿ ಮೂರರಿಂದ ನಾಲ್ಕು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕಿದ್ದೇನೆ. ಎರಡು ಕಪ್ಪು ಮೂರು ಕಪ್ ಅಂತ ಹೇಳಲಿಕ್ಕಾಗೋದಿಲ್ಲ, ಜಾಸ್ತಿ ಕೂಡ ತಗೊಳ್ಬೋದು. ನೀವು ಮಿಕ್ಸ್ ಮಾಡ್ತಾ ಬರುವಾಗ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪವೇ ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ. ಇದು ಯಾವ ರೀತಿ ಅಂದರೆ ನಾವು ಚಪಾತಿಗೆ ಹೇಗೆ ಮಿಕ್ಸ್ ಮಾಡ್ತೇವೆ ಹಿಟ್ಟು, ಅಷ್ಟು ಅಷ್ಟು ಮಾಡಿದರೆ ಸಾಕು. ನೋಡ್ಬೋದು, ನಾನಿಲ್ಲಿ ಬಾಳೆಹಣ್ಣು ಜಾಸ್ತಿ ತೊಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಜಾಸ್ತಿ ನೀರಾಗುತ್ತೆ, ಸ್ವಲ್ಪ ಜಾಸ್ತಿ ಹಿಟ್ಟು ಬೇಕಾಗ್ತದೆ. ಚೆನ್ನಾಗಿ ಹಾಕಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು. ನೋಡ್ಬೋದು, ಈ ರೀತಿಯಲ್ಲಿ ಬಂದರೆ ಸಾಕು. ಇದಕ್ಕೆ ಸ್ವಲ್ಪ ಆಯಿಲನ್ನು ಮೇಲಿಂದ ಹಾಕ್ತಿದ್ದೇನೆ. ನೀವು ಬೇಕಾದರೆ ಹಿಟ್ಟು ಮೊದಲೇ ಕಲಸುವಾಗ ಕೂಡ ಹಾಕ್ಕೊಳ್ಬೋದು ಆಯಿಲನ್ನು. ನಾನು ಹೀಗೇ ಮಾಡ್ತಿದ್ದೇನೆ. ಹಾಗೆ ಇದನ್ನು ಒಂದು ಆರರಿಂದ ಎಂಟು ಎಂಟು ಗಂಟೆಯವರೆಗೂ ಹಾಗೇ ಇಡಬೇಕು, ಮುಚ್ಚಿಡಬೇಕು.
ಆರರಿಂದ ಎಂಟು ಗಂಟೆ ಬೇಕಾಗ್ತದೆ. ನಾನೀಗ ಮಧ್ಯಾಹ್ನ ಮಾಡು ಮಿಕ್ಸ್ ಮಾಡಿ ಸಂಜೆ ಹೊತ್ತಿಗೆ ಮಾಡಲಿಕ್ಕೋಸ್ಕರ ಈಗ ರೆಡಿ ಮಾಡ್ತಿದ್ದೇನೆ. ನೀವು ಬೇಕಾದರೆ ಬೆಳಿಗ್ಗೆ ಮಾಡೋದಾದರೆ ನೈಟಲ್ಲಿ ಹೀಗೆ ಮಿಕ್ಸ್ ಮಾಡಿ ಇಟ್ಟರೆ ಆಗ್ ಆಗ್ತದೆ. ಇದನ್ನೀಗ ಚೆನ್ನಾಗಿ ಮುಚ್ಚಿಡಬೇಕು, ಗಾಳಿ ಹೋಗದಾಗೆ ಮುಚ್ಚಿಡಬೇಕು, ಇಲ್ಲಾಂದರೆ ಹಿಟ್ಟು ಗಟ್ಟಿ ಆಗುತ್ತೆ. ಹಾಗೆ ಫ್ರಿಜ್ಜಿನಲ್ಲಿ ಕೂಡ ಇಡಲಿಕ್ಕೆ ಹೋಗಬೇಡಿ, ಹೊರಗಡೆ ನೀಡಿ. ನೋಡ್ಬೋದು, ಇದೇ ಕಪ್ಪಲ್ಲಿ ನಾನು ನಾಲ್ಕು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕಿದ್ದೇನೆ. ಈಗ ಅದನ್ನು ಗಾಳಿ ಹೋಗದಾಗೆ ಚೆನ್ನಾಗಿ ಮುಚ್ಚಿಡಿ. ಈಗ ಎಂಟು ಗಂಟೆ ನಂತರ ನೋಡ್ಬೋದು ಹಿಟ್ಟು ಹೇಗೆ ಆಗಿದೆ ಅಂತೇಳಿ. ಹಾಗೆ ಇದನ್ನು ಉಂಡೆ ಮಾಡಬೇಕಾದ್ರೆ ಸ್ವಲ್ಪ ಅಂಟಿಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ನೀವು ಮೈದಾ ಹಿಟ್ಟನ್ನು ಮೊದಲೇ ಕೈಯಲ್ಲಿ ಹಾಕಿ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಂಟ್ತದೆ. ನೋಡ್ಬೋದು, ಸ್ವಲ್ಪ ಮೈದಾ ಹಿಟ್ಟನ್ನು ಮೇಲಿಂದ ಮಿಕ್ಸ್ ಮಾಡಿ ಉಂಡೆ ಮಾಡಿ. ನಾವು ಚಪಾತಿ ಮಾಡುವುದಕ್ಕಿಂತ ಸ್ವಲ್ಪ ದೊಡ್ಡ ಉಂಡೆಯನ್ನು ಮಾಡಬೇಕು. ನೋಡ್ಬೋದು, ಇದೇ ರೀತಿಯಲ್ಲಿ. ಇದಕ್ಕಿಂತ ಸ್ವಲ್ಪ ಕಡಿಮೆ ತಗೊಂಡ್ರೂ ಕೂಡ ಆಗುತ್ತೆ. ಈಗ ಇದನ್ನು ರೋಲ್ ಮಾಡೋಣ. ನಾನಿಲ್ಲಿ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ರೋಲ್ ಮಾಡ್ತಿದ್ದೇನೆ. ಹಾಗೆ ಕೈಯಲ್ಲಿ ಕೂಡ ರೋಲ್ ಮಾಡ್ಕೊಳ್ಬೋದು. ನಾನಿಲ್ಲಿ ಚಪಾತಿ ಮಣೆಯಲ್ಲಿ ರೋಲ್ ಮಾಡ್ತಿದ್ದೇನೆ. ಇದು ಪೂರಿ ಸೈಜಲ್ಲಿ ರೋಲ್ ಮಾಡಿದರೆ ಸಾಕು. ಹಾಗೆ ತುಂಬ ತೆಳುವೂ ಆಗಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು ಇದನ್ನು. ನೋಡ್ಬೋದು ಎಷ್ಟು ದಪ್ಪ ಆಗಿರಬೇಕು. ಇದಕ್ಕಿಂತ ಸ್ವಲ್ಪ ತೆಳುವಾದರೆ ಕೂಡ ಆಗುತ್ತೆ. ನಾನೀಗ ಮೊದಲೇ ಆಯಿಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಆಯಿಲು ನೀವು ಯಾವ ಆಯಿಲನ್ನು ಕೂಡ ಯೂಸು ಮಾಡ್ಬೋದು. ಈಗ ಆಯಿಲ್ ಬಿಸಿಯಾದ ನಂತರ ಈಗ ಇದಕ್ಕೆ ಹಾಕ್ತಿದ್ದೇನೆ. ಹಾಕಿದ ತಕ್ಷಣ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಉಬ್ಬಿ ಬಂದ ಮೇಲೆ ಮಿಕ್ಸ್ ಮಾಡಿ. ಈಗ ನಾನು ಹೀಗೆ ಒತ್ತಿ ಕೊಡ್ತಿದ್ದೇನೆ. ಹೀಗೆ ಒತ್ತಿ ಕೊಡೋದ್ರಿಂದ ಚೆನ್ನಾಗಿ ಬನ್ಸ್ ಉಬ್ಬಿ ಬರುತ್ತೆ. ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಆಗಿಡಿ, ಮೊದಲಿಗೆ ಫಸ್ಟಲ್ಲಿಡಿ. ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಮೀಡಿಯಮ್ ಆಗಿ ಇಟ್ಟು ಫ್ರೈ ಮಾಡಿ. ನೋಡ್ಬೋದು, ಈ ರೀತಿ ಒತ್ತಿ ಕೊಡೋದ್ರಿಂದ ಚೆನ್ನಾಗಿ ಉಬ್ಬಿ ಬರುತ್ತೆ ಬನ್ಸ್. ಹಾಗೆ ಇದು ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಒಳಗೆ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಹಾಗಾಗಿ ಗ್ಯಾಸ್ ಫ್ಲೇಮನ್ನು ಸ್ಲೋ ಆಗಿ ಇಡಿ, ಇಲ್ಲಾಂದರೆ ಕಪ್ಪಾಗುತ್ತೆ. ಈ ರೀತಿ ಆಯಿಲನ್ನು ಮೇಲೆಯಿಂದ ಹಾಕೋದ್ರಿಂದ ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ.
ಹೀಗೆ ಸ್ವಲ್ಪ ಫ್ರೈ ಆಗುವವರೆಗೆ ಇಡಿ. ಇದು ಒಳಗೆ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಹಾಗಾಗಿ ಸ್ವಲ್ಪ ಹೊತ್ತು ಇಡಬೇಕಾಗ್ತದೆ. ನೋಡ್ಬೋದು, ಈಗ ರೆಡಿಯಾಗಿದೆ ಇದು. ಇಷ್ಟ ಆದರೆ ಸಾಕು. ಈಗ ರುಚಿಯಾದಂತಹ ಮ್ಯಾಂಗ್ಳೂರ್ ಬನ್ಸ್ ರೆಡಿಯಾಗಿದೆ. ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.